ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಸ್ನೇಹ ಪ್ರೀತಿಗಿಂತ ಮಿಗಿಲಾದ ಸಂಬಂಧವಿಲ್ಲ ಅನ್ನೋ ನಂಬಿಕೆಯನ್ನ ಹಾಸನ ಜಿಲ್ಲೆಯಲ್ಲಿ ನಡೆದ ಒಂದು ದಾರುಣ ಘಟನೆ ತಲೆ ಕೆಳಗೆ ಮಾಡಿದೆ. ಕ್ಷುಲ್ಲಕ ಜಗಳ ಮತ್ತು ಮಾದಕ ವಸ್ತುವಿನ ಅಮಲು ಒಂದು ಅಮೂಲ್ಯ ಜೀವವನ್ನ ಬಲಿ ತೆಗೆದುಕೊಂಡಿದೆ. ಇದಲ್ಲದೆ ಆರೋಪಿಯೊಬ್ಬ ಮನುಷ್ಯತ್ವವನ್ನೇ ಅಣುಕಿಸುವ ರೀತಿಯಲ್ಲಿ ವರ್ತಿಸಿರುವುದು ಇಡೀ ಪ್ರದೇಶವನ್ನೇ ತಲ್ಲಣಗೊಳಿಸಿದೆ. ಹಾಗಾದ್ರೆ ಇಲ್ಲಿ ನಡೆದ ಅಮಾನವೀಯ ಘಟನೆಯೇನು ತಿಳಿಯೋಣ ಈ ಸ್ಪೆಷಲ್ ರಿಪೋರ್ಟ್ನಲ್ಲಿ. ಇದು selfie with dead body ವಿಶೇಷ ವರದಿ. ನಾನು ಅಕ್ಷತಾ ಕುಲಕರ್ಣಿ. ಹಾಸನ ಜಿಲ್ಲೆಯ ದೊಡ್ಡ ಕಣಗಾಲ ಗ್ರಾಮದಲ್ಲಿ ನಡೆದ ಈ ಘಟನೆಯಲ್ಲಿ ಕೀರ್ತಿ ಅನ್ನೋ ಯುವಕ ಮೃತ್ಯುವಿಗೆ ತುತ್ತಾಗಿದ್ದಾನೆ. ಆತನ ಸಾವಿಗೆ ಕಾರಣ ಬೇರಾರೂ ಅಲ್ಲ, ಆತನ ಆತ್ಮೀಯ ಸ್ನೇಹಿತನಾದ ಉಲ್ಲಾಸ್. ಘಟನೆ ನಡೆದ ದಿನ ಕೀರ್ತಿ ಮತ್ತು ಉಲ್ಲಾಸ್ ಇಬ್ಬರು ಒಟ್ಟಿಗೆ ಸೇರಿದ್ರು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಗಾಂಜಾ ಅಮಲಿನಲ್ಲಿದ್ದ ಈ ಸ್ನೇಹಿತರ ನಡುವೆ ಅಕಸ್ಮಾತ್ ಆಗಿ ಕ್ಷುಲ್ಲಕ ಕಾರಣಕ್ಕೆ ಜಗಳ ಪ್ರಾರಂಭವಾಗಿದೆ. ಮಾತಿಗೆ ಮಾತು ಬೆಳೆದು ಇಬ್ಬರ ನಡುವಿನ ವಾಗ್ವಾದವು ಉಗ್ರ ಸ್ವರೂಪ ಪಡೆದುಕೊಂಡಿದೆ. ಕೋಪದಿಂದ ಆವೇಶಕ್ಕೆ ಒಳಗಾದ ಉಲ್ಲಾಸ್ ಸ್ನೇಹಿತ ಅನ್ನೋ ಕನಿಷ್ಠ ಮಮತೆಯನ್ನೂ ತೋರದೆ ಕೀರ್ತಿಯ ಮೇಲೆ ಭೀಕರವಾಗಿ ಹಲ್ಲೆ ನಡೆಸಿದ್ದಾನೆ. ರೌದ್ರಾವತಾರ ತಾಳಿದ ಉಲ್ಲಾಸ್ ದೊಡ್ಡ ಕಲ್ಲನ್ನ ಎತ್ತಿ ಕೀರ್ತಿಯ ಮುಖ ಮತ್ತು ಎದೆಯ ಮೇಲೆ ಹಾಕಿ ಬರ್ಬರವಾಗಿ ಕೊಲೆಗೈದಿದ್ದಾನೆ. ತೀವ್ರ ಸ್ವರೂಪದ ಪೆಟ್ಟು ಬಿದ್ದ ಕಾರಣ ಕೀರ್ತಿ ಸ್ಥಳದಲ್ಲೇ ರಕ್ತ ಸಿಕ್ತವಾಗಿ ಪ್ರಾಣ ಬಿಟ್ಟಿದ್ದಾನೆ. ಗಾಂಜಾ ಅಮಲು ಮತ್ತು ಕ್ಷುಲ್ಲಕ ಜಗಳಕ್ಕೆ ಇಬ್ಬರ ಬದುಕು ಬಲಿಯಾಗಿದೆ. ಒಬ್ಬನ ಜೀವ ಕಳೆದು ಹೋಗಿದೆ, ಮತ್ತೊಬ್ಬ ಜೈಲು ಪಾಲಾಗೋದು ಗ್ಯಾರಂಟಿ. ಇಂತಹ ದುರಂತಗಳು ಸಮಾಜದಲ್ಲಿ ಹೆಚ್ಚುತ್ತಿರುವುದು ಆತಂಕಕಾರಿ ವಿಷಯ. ಆದ್ರೆ ಈ ಕೃತ್ಯದ ಬಳಿಕ ನಡೆದ ಘಟನೆ ಸಾರ್ವಜನಿಕರನ್ನ ಬೆಚ್ಚಿ ಬೀಳಿಸಿದೆ. ಬರ್ಬರ ಕೊಲೆ ನಡೆಸಿದ ಬಳಿಕವೂ ಉಲ್ಲಾಸ್ನಲ್ಲಿ ಕೊಂಚವೂ ಪಶ್ಚಾತ್ತಾಪದ ಲಕ್ಷಣಗಳು ಕಂಡು ಬಂದಿಲ್ಲ. ಆತ ಮಾಡಿದ ಕೊಲೆಯ ಸಾಕ್ಷಿ ಇಲ್ಲ ಎಂದು ಅಂದುಕೊಳ್ಳುವ ಬದಲು ತನ್ನ ಸ್ನೇಹಿತನ ಹೆಣದ ಪಕ್ಕದಲ್ಲೇ ನಿಂತು ಸೆಲ್ಫಿ ವಿಡಿಯೋ ಮಾಡಿಕೊಂಡಿದ್ದಾನೆ.
ಆ ವಿಡಿಯೋದಲ್ಲಿ ನಾನು ಕೊಲೆ ಮಾಡಿದೆ ಎಂದು ನೇರವಾಗಿ ಹೇಳಿಕೊಂಡಿದ್ದು, ಅದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡುವ ಮೂಲಕ ತನ್ನ ಕ್ರೌರ್ಯ ಮತ್ತು ದೌರ್ಜನ್ಯದ ಪರಮಾವಧಿಯನ್ನ ಪ್ರದರ್ಶಿಸಿದ್ದಾನೆ. ಈ ಅಮಾನವೀಯ ವಿಡಿಯೋ ಕೂಡಲೇ ವೈರಲ್ ಆಗಿದ್ದು ಪೊಲೀಸರ ಕೈ ಸೇರಿದೆ. ವಿಡಿಯೋ ಸಾಕ್ಷ್ಯದ ಆಧಾರದ ಮೇಲೆ ಪೊಲೀಸರು ಆರೋಪಿ ಉಲ್ಲಾಸ್ನ ಬಂಧನಕ್ಕಾಗಿ ತೀವ್ರ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಸ್ನೇಹದ ಮುಖವಾಡದ ಹಿಂದೆ ಅಡಗಿದ್ದ ಈ ಕ್ರೂರತೆಯ ಕತೆ ಇಡೀ ಹಾಸನ ಭಾಗದಲ್ಲಿ ಚರ್ಚೆಯ ವಿಷಯವಾಗಿದ್ದು, ಮಾನವ ಸಂಬಂಧಗಳ ಮೌಲ್ಯವನ್ನೇ ಪ್ರಶ್ನಿಸುವಂತೆ ಮಾಡಿದೆ.
ಏಳನೇ ತಾರೀಕು ಸಾಯಂಕಾಲ ಎಲ್ಲರೂ ಫ್ರೆಂಡ್ಸ್ ಒಂದು ಕಡೆ ಸೇರಿರ್ತಾರೆ. ಆವಾಗ ಫ್ರೆಂಡ್ಸ್ ಮಧ್ಯದಲ್ಲಿ ಗಲಾಟೆ ಆಗುತ್ತೆ. ಏನು ಅಕ್ಯೂಸ್ ಅದು ಉಲ್ಲಾಸ್ ಏನು ಇರ್ತಾರೆ ಅವರೆಲ್ಲ ಫ್ರೆಂಡ್ಸನ್ನು ಬಿಟ್ಟು ಬಿಡಿಸಿರ್ತಾರೆ. ಮತ್ತು ಮಾರನೇ ದಿನ ಎಂಟನೇ ತಾರೀಕು ಯಾವತ್ತು ಕೊಲೆ ಆಗಿರುತ್ತೋ ಆವತ್ತೂ ಸಹ ಅವರು ಫ್ರೆಂಡ್ಸ್ ಮತ್ತೆ ಇಬ್ಬರು ಕರೆದು ಇದ್ರ ಬಗ್ಗೆ ಮಾತಾಡೋಣ ಅಂತ ಕರೆದಿರ್ತಾರೆ. ಆವಾಗ ಆ ಸಮಯದಲ್ಲಿ ಏನು ಡಿಸೀಸ್ಡ್ ಕೀರ್ತಿ ಇರ್ತಾರೋ ಅದನ್ನು ಸ್ಥಳದಲ್ಲಿ ಇರ್ತಾರೆ. ಆ ಸಮಯದಲ್ಲಿ ಕೀರ್ತಿ ಮತ್ತು ಏನು ಅಕ್ಯೂಸ್ಡ್ ಅದು ಉಲ್ಲಾಸ್ ಉಳ್ಳಾಲ್ ಏನು ಇರ್ತಾರೋ ಅವ್ರಿಗೆ ಉಲ್ಲಾಸ್ ಮತ್ತು ಕೀರ್ತಿಗೆ ವಾಗ್ವಾದ ಆಗುತ್ತೆ. ಅದ್ರ ಮೇಲೆ ಕೀರ್ತಿ ಬಂದು ಉಲ್ಲಾಸ್ ಅವ್ರಿಗೆ ಅಸಾಲ್ಟ್ ಮಾಡಿರ್ತಾರೆ. ಅದು ದ್ವೇಷನ ಇಟ್ಕೊಂಡು ಉಲ್ಲಾಸ್ ಮತ್ತು ಟೀಮ್ ಕೀರ್ತಿಯನ್ನು ಕರ್ಕೊಂಡೋಗಿ ಕಲ್ಲು ಹಾಕಿ ಎದೆ ಮತ್ತು ಗದ್ದೆ ಮೇಲೆ, ಚಿನ್ ಏರಿಯಾ ಮತ್ತು ಬೆರಳ ಮೇಲೆ ಕಲ್ಲು ಹಾಕಿ ಸಾಯಿಸಿರ್ತಾರಂತ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಸದ್ಯಕ್ಕೆ ನಾವು ಈಗ ಮಾಡೋ ತನಿಖೆಯಲ್ಲಿ ಒಬ್ಬರು ಆರೋಪಿ, ಯಾರು ಪ್ರಮುಖ ಆರೋಪಿ ಆದ ಉಲ್ಲಾಸ್ ಅವ್ರನ್ನು ಈಗಾಗಲೇ ನಾವು ದಸ್ತಗಿರಿ ಮಾಡಿ ತನಿಖೆಯನ್ನು ಮುಂದುವರಿಸಿದ್ವಿ. ಇದರಲ್ಲಿ ಇನ್ನೂ ಇಬ್ಬರು ಅಂತ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಬರೀ ಅವರಿಬ್ಬರು ಪಾತ್ರ ಇದೆಯಾ ಇಲ್ಲ ಅದಕ್ಕಿಂತ ಹೆಚ್ಚಿನ ಜನ ಪಾತ್ರ ಏನಾದ್ರು ಇದೆಯಾ ಸಹ ನಾನು ತನಿಖೆಯನ್ನು ಮಾಡ್ತಾ ಇದ್ವಿ. ಈಗ ಕೆಲವೊಂದು ತಂಡನೂ ರಚನೆ ಮಾಡಿ ಉಳಿದ ಆರೋಪಿ ಏನು ಎಫ್ ಐ ಆರ್ ಕೊಟ್ಟಿದ್ದಾರೋ ಅವ್ರ ಮೇಲೆ ತನಿಖೆ ಮಾಡೋಕ್ಕೆ ಮತ್ತು ಅವ್ರನ್ನ ದಸ್ತಗಿರಿ ಮಾಡೋಕ್ಕೇನು ಸಹ ನಾವು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ.
ಇದಾಗಿತ್ತು ಈ ಕ್ಷಣದ ವಿಶೇಷ ವರದಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB NEWS KANNADA. ಇದು ಕನ್ನಡಿಗರ ಧ್ವನಿ.